ನಮಸ್ಕಾರ, ನೀವು ಕೇಳ್ತಾ ಇದ್ದೀರಾ ಬೆಳಗಾವಿಯ ಮೊಟ್ಟ ಮೊದಲ ರೇಡಿಯೋ ಕೇಂದ್ರ ವೇಣುಧ್ವನಿ, ಇದು 90.4 FM KLE ಕನಸು. ಸ್ನೇಹಿತರೆ, ನಿಮ್ಮೊಂದಿಗೆ ನಾನು ಮಂಜುನಾಥ್ ಪೈ. ಇದು ವಿಶೇಷ ಆರೋಗ್ಯ ದರ್ಶನ ಕಾರ್ಯಕ್ರಮ. ಇವತ್ತಿನ ಕಾರ್ಯಕ್ರಮದ ವಿಷಯ ಮಳೆಗಾಲದಲ್ಲಿ ಬರುವ ಸಾಮಾನ್ಯ ರೋಗಗಳ ಕುರಿತು. ಸ್ನೇಹಿತರೆ, ಈ ಒಂದು ವಿಷಯದ ಬಗ್ಗೆ ಕಾರ್ಯಕ್ರಮದ ಅತಿಥಿಯಾದ DR. RAJESH KULKARNI ಅವರು, Professor, Department of Community Medicine, KLE JN Medical College, ಬೆಳಗಾವಿಯಿಂದ ಆಗಮಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಸರ್ ತಮಗೆ ಸ್ವಾಗತ, ನಮಸ್ಕಾರ.
ನಮಸ್ಕಾರಗಳು.
ಮಳೆಗಾಲದಲ್ಲಿ ರೋಗ, ಬನ್ನಿ ಅದರ ಬಗ್ಗೆ ಫಸ್ಟ್ ಮಾತನಾಡೋಣ. ಲಕ್ಷಣಗಳು ಏನೆಲ್ಲ ಬರುತ್ತೆ, ಯಾವೆಲ್ಲ ರೋಗಗಳು?
ಈ ಮಳೆಗಾಲ ಬಂತಂದ್ರೆ ಕೆಲವು ರೋಗಗಳು ಉಲ್ಬಣ ಆಗ್ತವೆ. ಯಾವಪ್ಪ ಸಾಮಾನ್ಯ ರೋಗ ಅಂತಂದ್ರೆ ಮೊದಲನೇ ಅಂತೀವಿ ವೈರಲ್ ಇನ್ಫೆಕ್ಷನ್ಸ್.
ನಿಜ.
ಈಗ ನೋಡ್ರಿ, ಈಗ ನಡುವ ಕೋವಿಡ್ ಬಂತು ಅಂತ ಅನ್ಲಿಕತ್ತಿದ್ರು. ಏನಪ್ಪ ಇದು ಕೋವಿಡ್ ಆಗಲಿ ಅಥವಾ ಇದರ ಅಂತಂದ್ರೆ ಸಾಮಾನ್ಯ ವೈರಲ್ ಫ್ಲೂ ಟೈಪ್ ಆಗ್ತಕ್ಕಂಥ ರೋಗ ಲಕ್ಷಣ. ಮನುಷ್ಯಾಗ ನೆಗಡಿ ಬರ್ತದೆ, ಕೆಮ್ಮು, ಜ್ವರ, ಮೈಕೈ ನೋವು, ತಲೆ ಸುಸ್ತಾಗೋದು, ವೀಕ್ನೆಸ್ ಆಗೋದು, ಇವೆಲ್ಲವೂ ಈ ವೈರಲ್ ಅಥವಾ ಫ್ಲೂ ಏನಂತೀವಿ ಈ ರೀತಿಯಾದಂಥ ರೋಗದ ಲಕ್ಷಣಗಳು.
ಹ್ಞೂ
ಸೊ ಮಳೆಗಾಲ ಬಂತಂದ್ರೆ ಯಾವಾಗ ನಾವು ವಾತಾವರಣ ಚೇಂಜ್ ಆಗ್ತದೆ, ಬೇಸಿಗೆ ಕಾಲದಿಂದ ಮಳೆಗಾಲ, ಅವಾಗ ಈ ರೀತಿಯಾದಂಥ ವೈರಲ್ ಫ್ಲೂ ಹೆಚ್ಚಾಗ್ತದೆ. ಇದು ಒಂದೇದ್ದು. ಮತ್ತು ಅನೇಕ ಬೇರೆ ರೋಗಗಳು ಮಳೆಗಾಲೊಳಗೆ ಬರುವ ಅಂತಂದ್ರೆ ವಾಟರ್ ಬೋರ್ನ್ ಇನ್ಫೆಕ್ಷನ್ಸ್.
ಹೌದು ಸರ್.
ಈಗ ಮಳೆಯೊಳಗೆ ಏನಾಗ್ತದೆ, ನೀರನ್ನ ಕೆಲವು ಜನ ಕಾಶಿ ಆರ್ಸಿ ಕುಡಿಯಂಗಿಲ್ಲ, ಅಥವಾ ನೀರು ಮಿಶ್ರಣ ಆಗ್ತದೆ, ನದಿ ನೀರೊಳಗೆ ಬೇರೆ ಬೇರೆ ಕಡೆಯಿಂದ ಹರಿದು ಬಂದಂತಹ ನೀರು ಮಿಶ್ರಣ ಆಗ್ತದೆ. ಹಿಂಗಾಗಿ ನೀರಿನಿಂದ ಆಗತಕ್ಕಂಥ ರೋಗಗಳಂದ್ರೆ ಕಾಲ್ರಾ, ಉಲ್ಟಿ. ನೋಡ್ರಿ, ಈಗ ಎಷ್ಟೋ ಪೇಷಂಟ್ ಬರ್ತಾವ, ಉಲ್ಟಿ ಆಗ್ಲಿಕ್ಕೆ ಡಾಕ್ಟರ್ ಮುಂಜಾನೆಯಿಂದ ಸಂಜೆ ತನ ಹೊಟ್ಟೆ ನೋವು, ಸಂಡಾಸ್ ಆಗೋದು.
ಹೌದು ಹೌದು ಸರ್.
ಸೊ ಈ ಆಮಶಂಕೆ ರೋಗಗಳು ಸಹ ಈ ಮಳೆಗಾಲದೊಳಗೆ ಬಹಳ ಕಾಮನ್.
ಹ್ಞೂ
ಆಮೇಲೆ ಮೂರನೇದು ಅಂತಂದ್ರೆ ಈ vector borne disease like malaria, ಆಮೇಲೆ ಡೆಂಗ್ಯೂ, ಇವು ಸಹ ಮಾಸ್ಕಿಟೋ.
ಹೌದು ಸರ್.
ಯಾಕಂದ್ರೆ ಈಗ ಮಳಿ ನೀರು ನಿಂದಿರ್ಲಿಕ್ಕೆ ಶುರು ಆಗ್ತದೆ, ಎಲ್ಲೆಲ್ಲಿ ಸ್ಟ್ಯಾಗ್ನೆಂಟ್ ವಾಟರ್ ಇರ್ತದೋ ಅಲ್ಲಿ ಸೊಳ್ಳೆಗಳ ಉತ್ಪತ್ತಿ ಆಗ್ಲಿಕ್ಕೆ ಶುರು ಆಗ್ತದೆ.
ಸ್ಟಾರ್ಟ್ ಆಗ್ತದೆ. ಎಸ್ ಸರ್.
ಏಡಿಸ್ ಮಾಸ್ಕಿಟೋ ಅಂತ ಕರಿತೀವಿ, ಅದರಲ್ಲಿ ಡೆಂಗ್ಯೂ ಆಗ್ತದೆ, ಮಲೇರಿಯಾ ಆಗ್ತದೆ. ಆಮೇಲೆ ಕೊನೆಯದಾಗಿ ಈ ನೊಣಗಳಿಂದ ಆಗತಕ್ಕಂಥ ಟೈಫಾಯ್ಡ್ ಫೀವರ್. ಈಗ ಅಂಕರ ಬಹಳಷ್ಟು ಕೇಸ್ ಬರ್ಲಿಕತ್ತಾವ. ಸಂಜೆ ಆದಂಗೆ ಜ್ವರ ಬರುದು, 4-4, 5 ದಿವಸ ಯಾವುದೇ ಆಂಟಿಬಯೋಟಿಕ್ ತಗೊಂಡ್ರು ಅದು ಕಡಿಮೆ ಆಗದೇ ಇರೋದು, ಹೊಟ್ಟೆ ನೋವು, ಇವೆಲ್ಲ ಟೈಫಾಯ್ಡ್ ರೋಗದ ಲಕ್ಷಣಗಳು.
ಹೌದು ಸರ್.
ಸೊ ಈ ಬೆಳಗಾವಿ ಪ್ರದೇಶದೊಳಗೆ ನಾವು ಈ ಮಳಿ ಶುರು ಆದ್ಮೇಲೆ ಸಾಮಾನ್ಯವಾಗಿ ನೋಡ್ತಕ್ಕಂಥ ಲಕ್ಷಣ ರೋಗಗಳಂತಂದ್ರೆ ಒಂದು ಫ್ಲೂ ಆಗಬಹುದು, ಡೆಂಗ್ಯೂ ಇರಬಹುದು ಅಥವಾ ಟೈಫಾಯ್ಡ್ ರೋಗ ಅಂತ ಹೇಳ್ಬೋದು.
ಇಷ್ಟೆಲ್ಲ ರೋಗದ ಬಗ್ಗೆ ಡಿಸ್ಕಸ್ ನೀವು ಮಾಡಿದ್ರಿ. ಈಗ ಬಹಳ ಮುಖ್ಯವಾದದ್ದು ಮಕ್ಕಳಲ್ಲಿ ಯಾವ ರೀತಿಯ ರೋಗಗಳು ಬರ್ತವೆ, ಅದರ ಬಗ್ಗೆ ಸರ್.
ಹೌದು, ಇದು ಬಹಳ ಸಾಮಾನ್ಯ. ಯಾಕಂದ್ರೆ ಈ ಜೂನ್ 1 ಶುರು ಆತು, ಹುಡುಗರು ಸಾಲಿಗೆ ಹೋಗ್ಲಿಕ್ಕೆ ಶುರು ಆದು, ಹೆಂಗೆಂಗ ಸಾಲಿಗೆ ಹೋಗ್ಲಿಕ್ಕೆ ಶುರು ಆಗ್ತದೋ ಅಥವಾ ಮಳೆ ಆಗ್ತದೋ, ಮಕ್ಕಳೊಳಗ ಸ್ವಲ್ಪ ವಯಸ್ಕರ್ಕಿಂತ ರೋಗ ನಿರೋಧಕ ಶಕ್ತಿ ಕಡಿಮೆ ಇರೋದ್ರಿಂದ ರೋಗಗಳು ಸಾಮಾನ್ಯ.
ಹೌದು ಸರ್. ಹಾಂ ಹೌದು.
ಯಾವಪ್ಪ ಮೊದಲೇದಂತಂದ್ರೆ ನಿಮೋನಿಯಾ. ನಿಮೋನಿಯಾ ಅಂತಂದ್ರೆ ಸಿವಿಯರ್ ನಿಮೋನಿಯಾ ಅಲ್ಲ, ಈ ಕೆಮ್ಮು, ನೆಗಡಿ, ಕಫ, ಇವು ಮಕ್ಕಳಲ್ಲಿ ಕಾಣ್ತಕ್ಕಂಥ ಸಾಮಾನ್ಯ ಲಕ್ಷಣ ರೋಗಗಳು ಯಾವಾಗ ಈ ವಾತಾವರಣ ಚೇಂಜ್ ಆಗ್ತದೆ. ಇದು ಒಂದೇದ್ದು.
ಹ್ಞೂ
ಎರಡನೇದು ಹೇಳಿದಲ್ಲ ಆಗಲೇ ಹೇಳಿದಂಗೆ ಈ ಅಕ್ಯೂಟ್ ಗ್ಯಾಸ್ಟ್ರೋಎಂಟ್ರೈಟಿಸ್ ಅಂತ ಕರಿತೀವಿ ಅಂತಂದ್ರೆ ಉಲ್ಟಿ ಆಗೋದು, ಸಂಡಾಸ್ ಆಗೋದು. ಅದೇ ರೀತಿಯಾಗಿ ಮಕ್ಕಳಲ್ಲೂ ಸಹ ಸಾಮಾನ್ಯವಾಗಿ ಡೆಂಗ್ಯೂ ರೋಗ ಅಥವಾ ಟೈಫಾಯ್ಡ್ ರೋಗ ಇವು ಸಹ ಸಾಮಾನ್ಯವಾಗಿ ಕಂಡು ಬರ್ತಕ್ಕಂಥ ಲಕ್ಷಣ. ಅತಿ ಮುಖ್ಯ ಅಂತಂದ್ರೆ ಇದೇ ನಿಮೋನಿಯಾ, ಫ್ಲೂ ಅಂತ ಕರಿತೀವಿ. ಯಾಕಂದ್ರೆ ಹುಡುಗರು ಏನಾಗ್ತದೆ, ಸಾಲಿಗೆ ಹೋಗ್ತಿರ್ತಾರೆ, ಒಬ್ರಿಗೊಬ್ರು ಶೀನ್ತಾರ, ಮುಟ್ತಾರ, ಕೈ ತೊಗೊಳಂಗಿಲ್ಲ, ಹಾಗೆ ಊಟ ಮಾಡ್ತಾರೆ.
ಹೌದು.
ಇದರಿಂದ ಮಕ್ಕಳಲ್ಲಿ ಈ ಫ್ಲೂ ಅಥವಾ ವೈರಲ್ ಫೀವರ್ ಏನಂತೀವಿ, ಇದು ಮಳೆಗಾಲದೊಳಗೆ ಬಹಳ ಸಾಮಾನ್ಯವಾಗಿ ಕಂಡು ಬರ್ತಕ್ಕಂಥ ರೋಗ. ಇದು ಅಲ್ಲದೆ ಕೆಲವು ರೋಗಗಳವ, ಅಂದ್ರೆ ಈಗ ಹ್ಯಾಂಡ್ ಫುಟ್ ಮೌತ್ ಡಿಸೀಸ್ ಅಂತ ಕರಿತೀವಿ.
ಹ್ಞೂ
ಸಣ್ಣ ಹುಡುಗರೊಳಗೆ ಏನಾಗ್ತದ, ಕೈಯೊಳಗೆ, ಕಾಲೊಳಗೆ, ಬಾಯಿಯೊಳಗೆ ಗುಳ್ಳಿ ಆಗ್ತದೆ.
ಹ್ಞೂ
ಗುಳ್ಳಿಯಾಗಿ ಜ್ವರ ಬರುವುದು, ಅಶಕ್ತನ, ಸುಸ್ತಿ, ಇದು ಸಹ ಮಳೆಗಾಲೊಳಗೆ ಸಾಮಾನ್ಯ. ಆಮೇಲೆ ಇನ್ನೊಂದು ಕಂಜಂಕ್ಟಿವೈಟಿಸ್, ಈಗ ಅಂಕ್ರ ಏನಿಲ್ಲ ಪಿಂಕಾಯಿ ಅಂತ ಕರಿತೀವಿ.
ಓಕೆ,
ಇದು ಸಹ ಮಳೆಗಾಲೊಳಗೆ ಕೆಲವೊಮ್ಮೆ ಒಮ್ಮೆ ಎಪಿಡೆಮಿಕ್ ಆಗ್ಲಿಕ್ಕಂತಂದ್ರೆ ಒಬ್ರಿಗೊಬ್ಬರಿಗೆ ಹರಡ್ತದೆ.
ಹೌದು ಸರ್.
ಸೊ ಪಿಂಕಾಯಿ ಇವು ಸಹ ಸಾಮಾನ್ಯವಾಗಿ ಕಂಡು ಬರ್ತಕ್ಕಂಥ ಕೆಲವು ರೋಗಗಳು.
ಮಕ್ಕಳಾಯಿತು, ಈಗ ಹಿರಿಯರ ಬಗ್ಗೆ.
ಹೌದು, ಹಿರಿಯ ನಾಗರಿಕರು ಸಹ ಮಳೆಗಾಲ ಬಂತಂದ್ರೆ ನಾವು ಹಿರಿಯ ನಾಗರಿಕರು ತಮ್ಮ ಬಗ್ಗೆ ಬಹಳಷ್ಟು ಕಾಳಜಿ ವಹಿಸ್ಕೋ ಅಂತ ಹೇಳ್ತೀವಿ.
ನಿಜ,
ಹಿರಿಯ ನಾಗರಿಕರೊಳಗೆ ಆಗತಕ್ಕಂಥ ಲಕ್ಷಣ ಅಂತಂದ್ರೆ ಇವು ಟೈಫಾಯ್ಡ್ ಇರ್ಬೋದು, ಡೆಂಗ್ಯೂ ಇರ್ಬೋದು, ಅಥವಾ ಅವರೊಳಗೂ ಸಹ ನಿಮೋನಿಯಾ. ಯಾಕಂದ್ರೆ ವಯಸ್ಕರೊಳಗೆ ಒಮ್ಮೆ ಕೆಮ್ಮು ಹತ್ತಿದ್ರೆ ನೋಡ್ಬೋದು ನಾವು 10 ದಿವಸ 15 ದಿವಸ ಎಷ್ಟೋ ದಿವಸ ಆಂಟಿಬಯೋಟಿಕ್ ಕೊಟ್ಟರೆ ಲಘು ಹಣೆಂಗಿಲ್ಲ ಅದು. ಯಾಗ ಮಧ್ಯವಯಸ್ಕರೊಳಗೆ ಯಾವ ರೀತಿ ಆಗುತ್ತೋ ಓಲ್ಡ್ ಏಜ್ ಒಳಗೆ ಹಂಗಾಗಂಗಿಲ್ಲ. ಸೊ ಅವರು ತಮ್ಮನ್ನು ತಾವು ಕಾಳಜಿ ತಗೊಳ್ಳೋದು ಬಹಳ ಮುಖ್ಯ.
ಹೌದು.
ಅಂದ್ರೆ ಹಿರಿಯರೊಳಗೆ ಬರ್ತಕ್ಕಂಥ ಸಾಮಾನ್ಯ ರೋಗಗಳಂತಂದ್ರೆ ಇವೇ, ಮತ್ತು ನಿಮೋನಿಯಾ ಆಗಿರ್ಬೋದು, ಡಯರಿಯಾ ಆಗಿರ್ಬೋದು, ಡೆಂಗ್ಯೂ ಆಗಿರ್ಬೋದು, ಟೈಫಾಯ್ಡ್ ಆಗಿರ್ಬೋದು, ಇವು ಸಹ ವಯಸ್ಕರೊಳಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಇರೋದ್ರಿಂದ ಈ ರೋಗಗಳು ಅವರೊಳಗೆ ಕಂಡುಬರುತ್ತೆ.
ಮತ್ತು ಡಾಕ್ಟರ್ ಸರ್, ಈಗ ಸ್ಕೂಲ್ ಸ್ಟಾರ್ಟ್ ಆಗಿದೆ, ಮಾತಾಡ್ತಿದ್ದೇವೆ, ಸ್ಕೂಲ್ ಸ್ಟಾರ್ಟ್ ಆಗಿದೆ.
ಹೌದು ಹೌದು ಹೌದು
Hand to foot mouth disease ಅಂತ ಹೇಳಿದ್ರಿ, ಸ್ವಲ್ಪ ಅದ್ರ ಬಗ್ಗೆ.
ಹೌದು. ಹ್ಯಾಂಡ್ ಫುಟ್ ಮೌತ್ ಡಿಸೀಸ್ ಇದೇನು, ಇದು ವೈರಸ್ನಿಂದ ಆಗತಕ್ಕಂಥ ಲಕ್ಷಣ.
ರೈಟ್.
ಆಮೇಲೆ ಒಬ್ಬರಿಗೊಬ್ಬರಿಗೆ ಹರಡತಕ್ಕಂತಹ ಲಕ್ಷಣ, ಕಮ್ಯುನಿಕೇಬಲ್ ಅಂದರೆ ಸಾಂಕ್ರಾಮಿಕ ಡಿಸೀಸ್ ಅಂತ ಕರಿತೀವಿ.
ಹ್ಞೂ ಹ್ಞೂ ಹೌದು ಸರ್,
ಒಮ್ಮೆ ಇದು ಶುರು ಆದಂದ್ರೆ ನಾವು ಒಮ್ಮೆ ನಮ್ಮ OPD ಒಳಗೆ ನೋಡ್ಲಿಕ್ಕೆ ಶುರು 10ರಿಂದ 12 ಕೇಸು ಎಲ್ಲರೂ ಬರ್ತಾರೆ. ಕಾಲೊಳಗೆ ಸಣ್ಣ ಸಣ್ಣ ಗುಳ್ಳಿ ಆಗೋದು, ಬಾಯಿಯೊಳಗೆ ಸಣ್ಣ ಗುಳ್ಳೆ ಆಗೋದು, ಕೈಯೊಳಗೆ ಸಣ್ಣ ಗುಳ್ಳೆ ಆಗೋದು.
ಹೌದು ಸರ್.
ಈ ಗುಳ್ಳೆ ಆಗಿ ಹುಡುಗರಿಗೆ ಜ್ವರ ಬಂದ್ರೆ ತಂದೆ ತಾಯಿಗಳ ಹೆದರಿ ಬಿಡ್ತಾರೆ. ಬಟ್ ಇದೇನದಲ್ಲ ಈ ಸಾಂಕ್ರಾಮಿಕ ಹ್ಯಾಂಡ್ ಫುಟ್ ಮೌತ್ ಡಿಸೀಸ್, ಇದು ವೈರಲ್. ಯಾವುದೇ ವೈರಸ್ ಇದ್ರದು ಸೆಲ್ಫ್ ಲಿಮಿಟಿಂಗ್ ಇರ್ತದೆ. 5 ದಿವಸ 7 ದಿವಸ ಇದು ತನ್ನಷ್ಟಕ್ಕೆ ತಾನೇ ಕಡಿಮೆ ಆಗ್ತದೆ.
ಹ್ಞೂ
ಆದ್ರೆ ಪ್ರಾಬ್ಲಮ್ ಏನು, ಹುಡುಗರೊಳಗೆ ಜ್ವರ ಬರ್ತದೆ, ತೀವ್ರ ಸುಸ್ತಿ ಆಗ್ತದೆ. ಇಂತಹ ಸಂದರ್ಭದೊಳಗೆ ಅವರು ಸರಿಯಾಗಿ ಡಾಕ್ಟರ್ ಕಡೆ ಹೋಗಿ ಚಿಕಿತ್ಸೆಯನ್ನು ತಗೊಂಡ್ರೆ ಆ ರೋಗ ನಾವು ತಡೆಗಟ್ಟಬಹುದು. ಆಮೇಲೆ ಕೆಲವು ರೋಗ ಅತಿಯಾಗಿ ಶೀನ್ ಬರ್ತಿರ್ತದೆ ಅಥವಾ ಕೆಮ್ಮು ಬರ್ತಿರ್ತದೆ ಅಥವಾ ಹ್ಯಾಂಡ್ ಫುಟ್ ಮೌತ್ ಡಿಸೀಸ್ ಇದ್ದಾಗ ನಾವು ಹುಡುಗರನ್ನ ಜುಲ್ಮಿಲೆ ಸ್ಕೂಲಿಗೆ ಕಳಿಸಿದ್ರೆ ಅವ್ರಿಗೆ ಅಷ್ಟೇ ಅಲ್ಲ, ಅವ್ರು ಇನ್ನೊಬ್ಬರಿಗೂ ಸಹ ಹರಡಿ ಆ ರೋಗ ಉಲ್ಬಣಗೊಳ್ಳಿಕ್ಕೆ ಕಾರಣ ಆಗ್ತದೆ.
ಹ್ಞೂ
ಆದ್ರಿಂದ ಈ ರೇಡಿಯೋ ಮೂಲಕನ ಈ ಪಾಲಕರೊಳಗೆ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ನಿಮ್ಮ ಹುಡುಗರಿಗೆ ಜ್ವರ ಇತ್ತು, ಕೆಮ್ಮಿತ್ತು, ನೆಗಡಿತ್ತು, ಒಂದೆರಡು ದಿವಸ ಶಾಲೆಯನ್ನು ಕಳಿಸೋದು ನೀವು ಅವಾಯ್ಡ್ ಮಾಡಿದ್ರೆ ಚಲೋ. ಇದು ಸಮಾಜಕ್ಕೂ ಚಲೋ, ನಿಮ್ಮ ಹುಡುಗರಿಗೂ ಚಲೋ. ಸೊ ಆದಷ್ಟು ಹಿಂಗೆ ರೋಗ ಇದ್ದಾಗ ಒಂದೆರಡು ದಿವಸ ರೆಸ್ಟ್ ಕೊಟ್ಟರೆ ಚಲೋ ಅಂತ ನನ್ನ ಅಂಬೋಣ.
ಸರ್, ಆರಂಭದಲ್ಲಿ ನೀರಿನಿಂದ ಇಷ್ಟೆಲ್ಲ ರೋಗಗಳು ಬರ್ತಾವಂದರೆ ಅಂಥ ಸಂದರ್ಭದಲ್ಲಿ ಸುರಕ್ಷಿತವಾಗಿ ನಾವು ನೀರನ್ನು ಸೇವನೆ ಹೆಂಗೆ ಮಾಡೋದು, ಅದ್ರ ಬಗ್ಗೆ ಸ್ವಲ್ಪ.
ಓಕೆ, ಇದು ಸಹ ಭಾಳ, ಯಾಕಂದ್ರೆ ಮಳೆ ಬಂತು, ಈಗ ನೀರು ಮಿಶ್ರಣ ಆಗ್ತವ, ಕೆಲವೊಮ್ಮೆ ಅಡಿ ನೀರು ಬರ್ತಾವ.
ಹೌದು
ಇಂಥ ಸಂದರ್ಭದೊಳಗೆ ಮೊದಲೇದಂದ್ರೆ ಕಾಶಿ ಆರ್ಸಿ ಕುಡಿಯೋದು ನೀರು ಬಹಳ ಚಲೋ. ಬಟ್ ಏನಾಗ್ತದೆ, ಈಗ ಅಂಕ್ರ ಎಲ್ಲ ಕಡೆ ಫಿಲ್ಟರ್ ಬಂದವು, RO ಫಿಲ್ಟರ್ ನೋಡ್ಬೋದು, ಮೊದ್ಲಿನಂಗೆ ಇಲ್ಲ, ಈಗ ಎಲ್ಲರ ಮನೆಯೊಳಗೆ ಫಿಲ್ಟರ್ ಇರ್ತದೆ.
ಹೌದು ಸರ್,
ಸೊ ಫಿಲ್ಟರ್ ನೀರನ್ನ ನೀವು ಕುಡಿಯೋದ್ರಿಂದ ಸಹ ನಿಮ್ಮ ಆರೋಗ್ಯವನ್ನ ಕಾಪಾಡಬಹುದು. ಆಮೇಲೆ ಕೆಲವು ಕೆಮ್ಮು ಇರ್ತದೆ, ಜ್ವರ ಇರ್ತದೆ, ಅಂತ ಸಂದರ್ಭ ಒಳಗೆ ನಾವು ರೋಗಗಳಿಗೆ ವಿಶೇಷವಾಗಿ ಹೇಳ್ತೀವಿ, ನಿಮ್ಮ ಮನೆಯೊಳಗೆ ಫಿಲ್ಟರ್ ಇದ್ರೂ ಸಹ ನೀವು ಕಾಶಿ ಆರಿಸಿದ ಅಥವಾ ಕಾಶಿದ ಸ್ವಲ್ಪ ಲ್ಯೂಕ್ವಾರ್ಮ್ ವಾಟರ್ ಅಂತ ಕರಿತೀವಿ, ಅಂತಹ ನೀರನ್ನು ಕುಡಿಯೋದ್ರಿಂದ ಏನಾಗ್ತದೆ, ಈ ಗಂಟ್ಲು ಕೆರೆತ ಬಹಳ ಕಾಮನ್. ಕೆಮ್ಮಿದ್ದಾಗ ಎಷ್ಟೋ ಪೇಷಂಟ್ಸ್ ಡಾಕ್ಟರ್ ರಾತ್ರಿ ಎಲ್ಲ ನಿದ್ದೆ ಆಗಲ್ರಿ, ಗಂಟ್ಲು ಕೆಟ್ಟ ಕರೆಸ್ತದ ಅಂತ ಹೇಳ್ತಾರೆ. ಇಂತಹ ಗಂಟ್ಲು ಕೆರೆತ ಇದ್ದಾಗ ನಾವು ಸ್ವಲ್ಪ ಈ ಬಿಸಿನೀರನ್ನ ಸೇವನೆ ಮಾಡಿದ್ರೆ ಕೆಮ್ಮು ಕಡಿಮೆ ಆಗ್ತದೆ, ಗಂಟ್ಲಲ್ಲಿ ಇರ್ತಕ್ಕಂಥ ರೋಗಾಣುಗಳು ಸಹ ಸಾಯ್ತವ, ಆಮೇಲೆ ಒಂದ್ ಸ್ವಲ್ಪ ಆರಾಮ ಅನ್ನಿಸ್ತದೆ. ಆದ್ರಿಂದ ಬಿಸಿನೀರಿದ್ದ ಮಹತ್ವ ಬಹಳ ಅದ. ನಿಮ್ಮ ಮನೆಯೊಳಗೆ ಆರೋ ಇರ್ಬೋದು, ಆದ್ರೆ ಯಾವಾಗ ನಿಮಗೆ ಜ್ವರ ಬರ್ತದೋ, ಕೆಮ್ಮು ಇರ್ತದೋ, ಗಂಟ್ಲ ತುರಿಕೆ ಇರ್ತದೋ ಅಂತ ಸಂದರ್ಭದೊಳಗೆ ಬಿಸಿನೀರು ಕುಡಿಯೋದು ಬಹಳ ಚಲೋ. ಆಮೇಲೆ ಹೊರಗೆ ರೋಡ್ ಸೈಡ್, ಯಾಕಂದ್ರೆ ಮಳೆ ಆದ್ಮೇಲೆ ನಮಗೆ ಭಜಿ ತಿನ್ನುವಂಗ ಈ ನಾನಾ ರೀತಿಯಾದಂಥ ಭಾವನೆಗಳೇ ಬಂದೇ ಬರ್ತದೆ. ಸ್ವಲ್ಪ ತುಂತುರು ಮಳೆ ಹೊರಗೆ ಆತಂದ್ರೆ ಯಾವಾಗಪ್ಪ ಮನೆಗೆ ಹೋಗಿ ಬಿಸಿ ಬಿಸಿ ಉಳ್ಳಾಗಡ್ಡಿ ಭಜಿ ತಿನ್ನೋದು, ವಡಾಪಾವ್ ತಿನ್ನೋದು, ಇವು ಅವಾಗ ನಾಲಿಗೆ ಚಪ್ಲಕ್ಕೆ ಸ್ವಲ್ಪ ಹೊತ್ತು ಚಲೋ ಅನ್ನಿಸ್ತದೆ.
ಕರೆಕ್ಟ್.
ಬಟ್ ಮಳೆಗಾಲೊಳಗೆ ಅತಿಯಾಗಿ ಇಂತಹ ಒಂದು ಕರಿದ ಪದಾರ್ಥಗಳನ್ನ ತಿನ್ನುವುದರಿಂದ ಅಸಿಡಿಟಿ, ಇಂಡೈಜೆಷನ್ನು, ಲೂಸ್ ಮೋಷನು ಇವೆಲ್ಲ ಶುರು ಆಗ್ತವೆ.
ಹ್ಞೂ
ಆದ್ರಿಂದ ನಿಮ್ಮ ಆರೋಗ್ಯವನ್ನು ತಿನ್ನುವುದು ಅವಾಯ್ಡ್ ಮಾಡಂತ ಹೇಳಂಗಿಲ್ಲ, ಬಟ್ ಆದಷ್ಟು ನಿಮ್ಮ ಆರೋಗ್ಯವನ್ನು ಲಕ್ಷಣದಲ್ಲಿ ಇಟ್ಕೊಂಡು ನೀವು ತಿನ್ಬೇಕು.
ಹೌದು ಸರ್,
ಯಾಕಂದ್ರೆ ಅದು ತಿಂದ್ಮೇಲೆ ಅಲ್ಲೇ ನೀರು ಕುಡಿತೀವಿ, ಆ ನೀರು ಕಂಟ್ಯಾಮಿನೇಟೆಡ್ ಇರ್ತದೆ, ಅದರಿಂದ ಮತ್ತೆ ರೋಗಗಳು ಉಲ್ಬಣಗೊಳ್ತಾವ ಅನ್ನೋದು ನನ್ನ ಒಂದು ಅಂಬೋಣ.
ಹೌದು ಸರ್. ಸರ್, ಈಗ ಬಜ್ಜಿ ವಡ ಅದ್ರ ಬಗ್ಗೆ ಮಾತು ಸ್ಟಾರ್ಟೇ ಆಗಿದೆ, ನೀವೇ ಹೇಳಿದ್ರಿ. ಇಂಥ ಸಂದರ್ಭದಲ್ಲಿ ಈ ಮಳೆಗಾಲದಲ್ಲಿ ಆಹಾರ ಹೇಗಿರಬೇಕು? ಅಫ್ಕೋರ್ಸ್ ಅದ್ರ ಬಗ್ಗೆ ನಿಮ್ಮ ಕಡೆ ಐಡಿಯಾ ಇದ್ದೇ ಇರುತ್ತೆ, ಅದ್ರ ಬಗ್ಗೆ ತಿಳಿಸಿ.
ಹೌದು, ಆಹಾರ ನೋಡ್ರಿ, ಶುಚಿ ರುಚಿಯಾದಂತಹ ಆಹಾರವನ್ನು ನಾವು ತಿನ್ನಬೇಕು. ಹೌದಪ್ಪ, ನಿಮಗೆ ತಿನ್ನುವಂಗೆ ಆಗಿದೆ, ಮನೆಯೊಳಗೆ ನಿಮ್ಮ ತಂದೆ ತಾಯಿ ಇರ್ಬೋದು ಅಥವಾ ಯಾರಿಗಾದ್ರೂ ಹೇಳ್ರಿ, ಮನೆಯೊಳಗೆ ಆದಷ್ಟು ಬಿಸಿ ಬಿಸಿಯಾದಂಥ ಪದಾರ್ಥಗಳನ್ನ ಸೇವನೆ ಮಾಡೋದು ಚಲೋ.
ಹಾಂ ಹಾಂ,
ಈ ರೋಡ್ ಸೈಡ್ ಏನಾಗಿರ್ತದೆ, ಈ ಬಜಿ ಮಾಡಿ ಇಟ್ಟಿರ್ತಾರೆ, ಮಾಡಿ ಅದನ್ನು ಹಾಗೆ ಓಪನ್ ಆಗಿ ಇಟ್ಟಿರ್ತಾರೆ.
ಎಸ್ ಸರ್,
ಆ ಓಪನ್ ಇಟ್ಟೋದ್ರಿಂದ ಏನಾಗ್ತವ, ನೀವು ಎಷ್ಟೋ ಸೈಡ್ ನೋಡ್ಬೋದು, ಬಸ್ ಸ್ಟ್ಯಾಂಡ್ ಕಡೆ ಆಗಲಿ ಅಥವಾ ಎಲ್ಲೋ ರೋಡ್ ಸೈಡು, ಮಾರ್ಕೆಟ್ ಒಳಗೆ ಅದ್ರ ಮೇಲೆಲ್ಲ ನೊಣಗಳ ಮುತ್ತಿರ್ತಾವ. ಈಗ ನೊಣಗಳು ಏನಿರ್ತಾವಲ್ರಿ, ಇವು ಡಯರಿ ಆಗ್ಬೋದು, ಟೈಫಾಯ್ಡ್ ಆಗ್ಲಿಕ್ಕೆ ಅತಿ ಮುಖ್ಯವಾದಂತಹ ಕಾರಣ ಅಂದ್ರೆ ಈ ನೊಣಗಳು. ನೊಣಗಳು ಏನ್ ಮಾಡ್ತಾವ, ಈ ಫೀಸಿಸು ಅಥವಾ ಇದ್ರ ಮೇಲೆ ಕೂತು ಮತ್ತು ಆಹಾರ ಇದ್ರ ಮೇಲೆ ಕೂಡ್ತಾವ ಒಂದೇದು.
ನಿಜ.
ಎರಡನೇದು ಏನು ಮಾಡ್ತಾವು, ಆಹಾರದ ಮೇಲೆ ಕೂತಾಗ ಅವ್ನು ತಿನ್ಬೇಕಂತ ತಮ್ಮ ಗಂಟ್ಲಲ್ಲಿರ್ತಕ್ಕಂಥ ಈ ಫಿಸಿಸನ್ನು ಒಮಿಟ್ ಮಾಡ್ತಾವೆ. ಇದಕ್ಕೆ ನಾವು ಒಮಿಟ್ ಡ್ರಾಪ್ ಅಂತ ಕರಿತೀವಿ.
ಆಲ್ ರೈಟ್.
ಇದರ್ಲಿಂದ ಏನಾಗ್ತದ, ಆ ಏನು ಆಹಾರ ಇರ್ತದಲ್ಲ ಅದು ಕಂಟ್ಯಾಮಿನೇಟ್ ಆಗಿಬಿಡ್ತದೆ. ಇದರ್ಲಿಂದೇ ರೋಗಗಳು ಯಾಕೆ ಮಳೆಗಾಲ ಆದ್ಮೇಲೆ ಈಗ ಯಾಕೆ ಟೈಫಾಯ್ಡ್ ಕೇಸ್ ನೋಡ್ಲಿಕತ್ತೀವಿ ಅಂದ್ರೆ, ಈ ನೊಣಗಳಿಂದ ಈ ಉಲ್ಬಣವಾದಂತಹ <clears throat> ರೋಗಗಳು. ಈಗ ನಿಮ್ಮ ಮುಂದೆ ಎಲ್ಲರೂ ಬಿಸಿ ಬಿಸಿ ಕರೆದು ಕೊಡಂಗಿಲ್ಲ, ಒಂದು ತಾಸು ಕರೆದು ಇಟ್ಟಿರ್ತಾರೆ, ಬನ್ನು ಹಂಗೆ ಓಪನ್ ಇಟ್ಟಿರ್ತಾರೆ, ಸಾಸು ಹಂಗೆ ಇರ್ತದೆ, ಸಾಸ್ ಮೇಲೂ ನೊಣಗಳ ಮುಕ್ಕುತ್ತಿರ್ತಾವ.
ಹ್ಞೂ ಹ್ಞೂ, ಹೌದು, ನೊಣಗಳು.
ಅವು ನಮಗೇನು ಅನ್ನಿಸ್ತದೆ, ಏ ಈಗ ತಿಂದಿವಪ್ಪ ಏನಾಗಂಗಿಲ್ಲ ಅಂತ. ಬಟ್ ಇವು ರೋಗಗಳಿಗೆ ಆಸ್ಪದ ಕೊಡ್ತಾವ ಅನ್ನೋದು ನನ್ನ ಆಸೆ.
ಸರ್, ಟೈಫಾಯ್ಡ್ ಬಗ್ಗೆ ಹೇಳಿದ್ರಿ, ಹೆಚ್ಚಾನು ಹೆಚ್ಚು ಅದೇ ಬರ್ತಾ ಇದೆ, ಸ್ವಲ್ಪ ಆ ಥರ ಲಕ್ಷಣ, ಕಾರಣ.
ಹಾಂ, ಟೈಫಾಯ್ಡ್ ನೋಡ್ರಿ, ಮೇನ್ ಆಗುವುದು ಒಂದು ಕಂಟ್ಯಾಮಿನೇಟೆಡ್ ಅಂದ್ರೆ ಕಲುಷಿತವಾದಂತಹ ನೀರಿನ ಸೇವನೆ, ಕಲುಷಿತವಾದಂತಹ ಆಹಾರದ ಸೇವನೆಯಿಂದ ಟೈಫಾಯ್ಡ್ ರೋಗ ಆಗ್ತದೆ.
ಹ್ಞೂ ಹ್ಞೂ
ಮತ್ತು ಮೊದಲೇನಪ್ಪ ಟೈಫಾಯ್ಡ್ ಆದ್ರೆ ಜನ ಹೆದರಿ ಬಿಡ್ತಿದ್ರಪ್ಪ, ಟೈಫಾಯ್ಡ್ ಆತಲ್ಲೋ ಏನು ಅಂಥೇಳಿ. ಬಟ್ ಈಗ ಹೊಸ ಹೊಸ ಅಂತ ಆ್ಯಂಟಿಬಯೋಟಿಕ್ ಇರೋದ್ರಿಂದ ಮತ್ತು ಚಲೋ ಗುಳಿಗೆಗಳು ಮಾರ್ಕೆಟ್ನಲ್ಲಿ ಲಭ್ಯ ಇರೋದ್ರಿಂದ ಟೈಫಾಯ್ಡ್ ಅಂದ್ರೆ ಮೊದಲಿನಂಗೆ ಹೆದರುವಂಥ ಪರಿಸ್ಥಿತಿ ಇಲ್ಲ.
ಹ್ಞೂ
ಬಟ್ ಏನಾಗ್ತದೆ, ಒಮ್ಮೆ ಟೈಫಾಯ್ಡ್ ಆದ್ರೆ ಮನುಷ್ಯ ಒಮ್ಮೆ ನಿಶಕ್ತಿಗೆ ಒಳಗಾಗ್ಬಿಡ್ತಾನೆ, ಒಮ್ಮೆ ಹಿಂಡಿ ಹೋಗದಂಗೆ ಆಗಿಬಿಡ್ತದೆ ಮನುಷ್ಯಾಗ.
sir.
ಆದ್ದರಿಂದ ವೈದ್ಯರು ಹೇಳಿದಂಗೆ 5 ಅಥವಾ 7 ದಿವಸದ ಮಾತ್ರೆಯನ್ನು ತಗೊಳ್ಳೋದ್ರಿಂದ, ಶುಚಿ ರುಚಿಯಾದಂತಹ ಆಹಾರವನ್ನು ಸೇವನೆ ಮಾಡೋದ್ರಿಂದ ಮತ್ತು ಈ ಬೇಕರಿ ಐಟಮ್ಗಳನ್ನು ಅವಾಯ್ಡ್ ಮಾಡೋದ್ರಿಂದ, ಯಾಕಂದ್ರೆ ಒಮ್ಮೆ ಟೈಫಾಯ್ಡ್ ಆದ್ರೆ ಹೊಟ್ಟೆಯೊಳಗೆ ಹುಣ್ಣಾಗಿರ್ತವೆ. ಅದಕ್ಕೆ ನಾವು ಟೈಫಾಯ್ಡ್ ಪೇಷಂಟಿಗೆ 10ರಿಂದ 14 ದಿವಸ ನೀವು ಸರಿಯಾದಂತಹ ಈ ಡಯಟನ್ನು ಫಾಲೋ ಮಾಡಂತ ಹೇಳ್ತೀವಿ.
Yes sir, yes sir.
ಯಾಕಂದ್ರೆ ಈ ಬೇಕರಿ ಐಟಮು ಮೈದಾ ಗೀದಾ ತಿನ್ನೋದ್ರಿಂದ ಹೊಟ್ಟೆ ಮತ್ತೆ ಕುಟ್ಟು ಹಿಡ್ದಂಗಾಗಿ ಮತ್ತೆ ಹೊಟ್ಟೆ ನೋವಾಗೋದು, ಉಲ್ಟಿ ಆಗೋದು ಆಗ್ತದೆ. ಆದ್ದರಿಂದ ಇವುಗಳನ್ನು ಅವಾಯ್ಡ್ ಮಾಡಿಕೊಂಡು ವೈದ್ಯರ ಸಲಹೆ ಮೇರೆಗೆ 7 ದಿವಸ ಅಥವಾ 10 ದಿವಸ ಸರಿಯಾದ ಮಾತ್ರೆಗಳ ಸೇವನೆಯಿಂದ ಮನೆಯೊಳಗೆ ವಿಶ್ರಾಂತಿ ಬಹಳ ಮುಖ್ಯ. ಯಾಕಂದ್ರೆ ಇಂತಿನ ಜೀವನೊಳಗೆ ಏನಾಗ್ತದೆ, ಸ್ವಲ್ಪ ಜ್ವರ ಬಂದ್ರೆ ಒಂದು ದಿವಸ ಗುಳಿಗೆ ತೊಗೊಂಡು ಮತ್ತೆ ಹೊರಗೆ ಕೆಲಸಕ್ಕಾಗಲಿ ಅಥವಾ ಹೊರಗೆ ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ಯಾವುದೇ ವೈರಸ್ ರೋಗ ಅಥವಾ ಅದು ಟೈಫಾಯ್ಡ್ ಇರ್ಬೋದು, ವಿಶ್ರಾಂತಿ ಬಹಳ ಮುಖ್ಯ. ಅದರಿಂದ ರೋಗಿ ವಿಶ್ರಾಂತಿಯನ್ನು ತಗೊಂಡು ಶುಚಿ ರುಚಿಯಾದ ಆಹಾರ ಮತ್ತು ಟೈಮ್ ಟೈಮ್ ಸರಿಯಾಗಿ ಮಾತ್ರೆಯನ್ನು ಸೇವನೆ ಮಾಡೋದ್ರಿಂದ ಈ ಮಳೆಗಾಲದ ರೋಗ ಇರ್ಬೋದು ಅಥವಾ ಟೈಫಾಯ್ಡ್ ರೋಗ ಇರ್ಬೋದು, ನಾವು ನಿಯಂತ್ರಣ ಮಾಡ್ಬೋದು ಅಂತ ಹೇಳ್ಬೋದು.
Sir, dengue and chikungunya ಬಗ್ಗೆ ಮಾತನಾಡಲೇಬೇಕು.
ಹೌದು, ಡೆಂಗ್ಯೂ ಯಾಕಂದರೆ ಇನ್ನೂ ಅಷ್ಟು ಬೆಳಗಾವಿ ಮಳೆ ಶುರು ಆಗಿಲ್ಲ, ಆಗ್ತದೆ. ಆದ್ಮೇಲೆ ಏನಾಗ್ತದೆ, ಈ ಮನೆ ಸುತ್ತಮುತ್ತ ಪರಿಸರ ನೋಡ್ರಿ, ಈಗ ಹೆಂಗೋ ಎಷ್ಟೋ ದಿವಸ ಆತು ಹಾಗೆ ಟೈರ್ ಹೋಗಿದಿರ್ತೀವಿ, ಟ್ಯೂಬು, ಎಂಟಿ ಕೊಕೊನಟ್ ಶೆಲ್ಲು ಎಲ್ಲ ಮನೆ ಸುತ್ತಮುತ್ತ ಹಾಗೆ ಬಿದ್ದಿರ್ತಾವೆ. ನಾವು ಅದ್ರ ಕಡೆ ನಿರ್ಲಕ್ಷ್ಯವನ್ನು ವಹಿಸಿರ್ತೀವಿ. ಬಟ್ ಯಾವಾಗ ಮಳೆ ಶುರು ಆಗ್ತದೋ ಆ ಮಳೆ ನೀರು ಅದ್ರೊಳಗೆ ನಿಂದಿರ್ಲಿಕ್ಕೆ ಶುರು ಆಗ್ತದೆ.
ಯಾ.
ಮಳೆ ನೀರು ನಿಂತ ಮೇಲೆ ಏನಾಗ್ತದೆ, ಅದ್ರೊಳಗೆ ಈ ಸೊಳ್ಳೆಗಳ ಲಾರ್ವಾ ಅದ್ರೊಳಗೆ ಉತ್ಪತ್ತಿ ಶುರು ಆಗ್ತದೆ. ಈ ಸೊಳ್ಳೆ ಉತ್ಪತ್ತಿ ಶುರು ಆದ್ಮೇಲೆ ಡೆಂಗ್ಯೂ ಆಗೋತಕ್ಕಂಥ ಏಡಿಸ್ ಮಾಸ್ಕಿಟೋ ಇವು ಎಲ್ಲ <clears throat> ಒಬ್ರಲಿಂದ ಒಬ್ರಿಗೆ ಕಚ್ಚುವುದರಿಂದ ಡೆಂಗ್ಯೂ ರೋಗ ಬರ್ತದೆ.
ಹ್ಞೂ.
ಡೆಂಗ್ಯೂ ರೋಗದೊಳಗೆ ಬಹಳ ಮುಖ್ಯ ಲಕ್ಷಣ ಅಂತಂದ್ರೆ ಬ್ರೇಕ್ ಬೋನ್ ಫೀವರ್ ಅಂತ ಕರಿತೀವಿ. ಅಂದ್ರೆ ನಿಮ್ಮ ಕೈ ಕಾಲು ಮುರಿದ್ರೆ ಯಾವ ರೀತಿಯಾದಂತಹ ನೋವಿರ್ತದೋ ಆ ರೀತಿಯಾದಂಥ ಸಿವಿಯರ್ ಬಾಡಿ ಪೇನ್, ಕಣ್ಣಿನ ಹಿಂದೆ ರಿಟ್ರೋ ಆರ್ಬೈಟಲ್ ಪೇನು, ಆಮೇಲೆ ತಲೆನೋವು, ತಲೆ ಸಿಡಿದು ಹೋಗ್ತದೇನೋ ಅನ್ನುವಷ್ಟು ನೋವು, ಹೆಚ್ಚಿಯಾದಂತಹ ಜ್ವರ, ಆಮೇಲೆ ಕೆಲವು ಸಿವಿಯರ್ ಕೇಸ್ಗಳ ಮೈ ಮೇಲೆ ಬೊಬ್ಬೆ ಏಳುದು ಅಂತಾರೆ ಸ್ಕಿನ್ ರ್ಯಾಶ್ ಅಂತ ಕರಿತೀವಿ.
ಎಸ್ ಸರ್. ಹಾಂ, ಹೌದು ಸರ್, ಹೌದು,
ಈ ರೀತಿಯಾದಂತಹ ರೋಗ ಇದ್ದಾಗ ನೀವು ರೋಗವನ್ನು ನಿರ್ಲಕ್ಷ್ಯ ಮಾಡದೆ, ಯಾಕಂದರೆ ಈ ಮೊಬೈಲ್ ಬಂದಮೇಲೆ ನಾ ಹೇಳಿದಂಗೆ ಎಲ್ಲರೂ ಡಾಕ್ಟ್ರೇ ಆಗಿರ್ತಾರೆ, ಮೊಬೈಲ್ ನೋಡಿ ಈ ರೋಗ ಲಕ್ಷಣ ಹಿಂಗದಪ್ಪ, ಈ ಗುಳಿಗೆ ತಗೊಳ್ಳೋದು ಹಿಂಗೆ ಮಾಡದೆ, ನಿಮ್ಮ ಜೀವಕ್ಕೆ ಆಪತ್ತು ತರದೆ ನಿಮ್ಮ ಸಮೀಪ ಇರ್ತಕ್ಕಂಥ ಡಾಕ್ಟರ್ ಕಡೆ ಹೋಗಿ ಪ್ರಾಪರ್ ಚಿಕಿತ್ಸೆಯನ್ನು ತಗೋಬೇಕು ಅಂತ ಈ ರೇಡಿಯೋ ಮೂಲಕ ನಾನು ಜನರಲ್ಲಿ ವಿನಂತಿಯನ್ನು ಮಾಡ್ಕೋತೀನಿ.
ಎಕ್ಸಾಕ್ಟ್ಲಿ. ಭಾಳ ಮುಖ್ಯವಾದ ಪಾಯಿಂಟ್ ಇದೆ ಸರ್ ಇದು, ಸೆಲ್ಫ್ ಮೆಡಿಕೇಶನ್. ಈಗ ಏನಾಗಿದೆ, ಇಂಥ ಸಂದರ್ಭದಲ್ಲಿ ಖಂಡಿತ ತಮ್ಮದೇ ಆದಂಥ ಒಂದು ಪ್ರಿಸ್ಕ್ರಿಪ್ಷನ್ ಸೆಲ್ಫ್ ಪ್ರಿಸ್ಕ್ರೈಬ್ ಮಾಡ್ಕೊಂಡು, ಅಂದರೆ ಜ್ವರ ಬಂತಂದರೆ ಜ್ವರ ಬಂದಿದೆ, ಪ್ಯಾರಾಸಿಟಮಾಲ್ ಆ್ಯಂಡ್ ಆ್ಯಂಟಿಬಯೋಟಿಕ್, ಅದು ಭಾಳ ಫೇಮಸ್ ಇದೆ ಸಿಟ್ರಿಸಿನ್, ಅದನ್ನು ತೊಗೊಂಡು ಸ್ಟಾರ್ಟ್ ಮಾಡಿಬಿಡ್ತಾರೆ. ಪ್ಲೀಸ್ ಇದ್ರ ಬಗ್ಗೆ ಸ್ವಲ್ಪ ತಿಳಿಸಿ.
ಹೌದು, ನಾ ಹೇಳ್ದಂಗೆ ಈಗ ಏನಾಗ್ತದೆ, ಸ್ವಲ್ಪ ಜ್ವರ ಬಂತು, ಇದು ಬಂತು, ಕೋವಿಡ್ ಆದಮೇಲೆ ಅಂಕ್ರ ಎಲ್ಲರೂ ಆ್ಯಂಟಿಬಯೋಟಿಕ್ ಲೈಕ್ ಅಜಿಥ್ರೊಮೈಸಿನ್ ಆಗಲಿ ಅಥವಾ ಈ ಡೋಲೋ 650 ಅಥವಾ ಸಿಟ್ರಿಜಿನ್ನು ಇವನ್ನೆಲ್ಲ ಸೆಲ್ಫ್ ಮೆಡಿಕೇಷನ್ ಮಾಡ್ಕೋತಾರೆ.
ಹ್ಞೂ
ಇವು ಭಾಳ ಒಂದು ನೆಕ್ಸ್ಟ್ ರೋಗಕ್ಕೆ ಆಪತ್ತು ಕುಂದೊಡ್ತದೆ. ಆಮೇಲೆ ಎರಡನೇದಂದ್ರೆ ಆಂಟಿಬಯೋಟಿಕ್ ರೆಸಿಸ್ಟೆನ್ಸ್. ಒಂದು ಕಾರ್ಯಕ್ರಮ ಒಳಗೂ ಹೇಳಿದ್ದೆ ನಾನು, ಏನಾಗ್ಲಿಕ್ಕತ್ತದ, ನಾವು ಎಷ್ಟೇ ಗುಳಿಗೆಗಳನ್ನು ಕೊಟ್ಟು ರೋಗಕ್ಕೆ ಅದಕ್ಕೆ ಸರಿಯಾಗಿ ರೋಗಿ ಸ್ಪಂದನೆಯನ್ನು ಮಾಡ್ತಾ ಇಲ್ಲ. ಯಾಕಪ್ಪ ಅಂತಂದ್ರೆ ನಿಯಮಿತವಾಗಿ ವೈದ್ಯರು ಹೇಳಿದ ರೀತಿಯಲ್ಲಿ ಮಾತ್ರೆಗಳನ್ನು ಸೇವಿಸದೇ ಇರುವುದು. ನಾವು 3 ದಿವಸ ಆಂಟಿಬಯೋಟಿಕ್ ತಗೋ ಅಂತ ಹೇಳ್ತೀವಿ, 1 ದಿವಸ ತಗೋತಾರ, ಕಡಿಮೆ ಆದ್ಮೇಲೆ ಬಿಟ್ಬಿಡ್ತಾರೆ. ನೆಕ್ಸ್ಟ್ ಟೈಮ್ ಯಾವಾಗ ಅದೇ ರೋಗಾಣು ಅವ್ರ ದೇಹ ಹೋಗ್ತದೋ ಅವಾಗ ನಾವು ಕೊಟ್ಟಂಥ ಮಾತ್ರೆ ಆ ರೋಗಿಗೆ ತಾಗಂಗಿಲ್ಲ. ಯಾಕಪ್ಪ, ಸರಿಯಾದ ರೀತಿಯೊಳಗೆ ಅದರ ಕೋರ್ಸ್ ಏನಿರ್ತದೋ ಅದನ್ನ ಅವರು ಮಾಡಿರಂಗಿಲ್ಲ. ಇದರಿಂದ ಆಂಟಿಬಯೋಟಿಕ್ ರೆಸಿಸ್ಟೆನ್ಸ್ ಈಗ ಒಂದು ದೊಡ್ಡ ಜ್ವಲಂತ ಸಮಸ್ಯೆ ಆಗಿದೆ. ನಾವು ಎಷ್ಟೇ ಮಾತ್ರೆ ಕೊಟ್ಟರು ರೋಗಿ 3 ದಿವಸ ಆಗಲಿ 5 ದಿವಸ ಆಗಲಿ ಮತ್ತೆ ಮತ್ತೆ ಹೊಳ್ಳಿ ಬರ್ತಾರೆ. ಇದರಿಂದ ನಾ ಏನು ಹೇಳೋದು, ನಿಮ್ಮ ವಿನಂತಿ ಮಾಡ್ಕೊಳ್ಳೋದಂದ್ರೆ ಸೆಲ್ಫ್ ಮೆಡಿಕೇಶನ್ ಆದಷ್ಟು ಮಾಡ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಹತ್ರದ ಹತ್ರ ವೈದ್ಯರ ಹತ್ರ ಹೋಗ್ರಿ. ಯಾಕಂದ್ರೆ ಅವ್ರು 5-7 ವರ್ಷ ಕಲಿತು ಅದ್ರೊಳಗೆ ಪರಿಣಿತಿಯನ್ನು ಪಡೆದು ನಿಮಗೆ ಅಡ್ವೈಸ್ ಮಾಡ್ತಾರೆ. ಹಂಗೆ ಮೊಬೈಲ್ ಮಾಡೋದಿದ್ರೆ ಎಲ್ಲರೂ ಡಾಕ್ಟ್ರೇ ಆಗ್ತಿದ್ರು. 5 ನಿಮಿಷ ರೀಲ್ಸ್ ಒಳಗೆ ನೋಡಿ ನೀವು ರೋಗನ ಚಿಕಿತ್ಸೆ ಮಾಡಲಿಕ್ಕೆ ಸಾಧ್ಯ ಆಗಂಗಿಲ್ಲ. ಆದ್ದರಿಂದ ನಾನು ಜನರೊಳಗೆ ಏನು ಹೇಳೋದು, ನಿಮ್ಮ ಹತ್ತಿರದ ವೈದ್ಯರು ಹೇಳ್ರಿ, ಮತ್ತು ಅವರು ಹೇಳಿದ ಕ್ರಮದ ಬಗ್ಗೆ ಸರಿಯಾಗಿ ಅವ್ರು ಯಾವ ದಿವಸ ಹೇಳಿರ್ತಾರೋ, 5 ದಿವಸ ಕೋರ್ಸ್ ಮಾಡಂದ್ರೆ 5 ದಿವಸ, 7 ದಿವಸ ಕೋರ್ಸ್ ಮಾಡಂದ್ರೆ 7 ದಿವಸ ಕೋರ್ಸನ್ನು ಕಂಪ್ಲೀಟ್ ಮಾಡೋದು ಭಾಳ ಮುಖ್ಯ. ಇಲ್ಲಾಂದ್ರೆ ಮುಂದೆ ನಮಗೂ ಅಷ್ಟೇ ಅಲ್ಲೇ ಸಮಾಜಕ್ಕೂ ಒಂದು ದೊಡ್ಡ ಕಂಟಕ ಆಗತಕ್ಕಂಥ ಸಾಧ್ಯತೆ ಇದೆ.
ಸರ್, ಆವಾಗಲೇ ನೀವು ಹೇಳಿದ್ರಿ ಮನೆ ಸುತ್ತಮುತ್ತಲಿನ ಸ್ವಚ್ಛತೆ, ಇನ್ನೂ ಅದರ ಬಗ್ಗೆ ಸ್ವಲ್ಪ ವಿವರವಾಗಿ ತಿಳಿಸಿ.
ಹೌದು, ಈಗ ಮಳೆಗಾಲ ಬಂತಂದ್ರೆ ನೋಡ್ರಿ, ಇನ್ನೂ ಅಷ್ಟು ಇದ್ರೊಳಗೆ ಶುರುವಾಗಿಲ್ಲ. ಈಗಿಂದೇ ನಾವು ಮನೆಯ ಸುತ್ತಮುತ್ತ ಪರಿಸರವನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋದ್ರಿಂದ, ಆಮೇಲೆ ಗಿಡ ಗಂಟೆಗಳಿರ್ತಾವ, ಎಷ್ಟೋ ಹುಲ್ಲು ಬೆಳೆದಿರ್ತದೆ, ಇದು ಬೆಳೆದಿರ್ತದೆ, ಅದನ್ನು ಸರಿಯಾದ ರೀತಿಯೊಳಗೆ ಕಟ್ ಮಾಡಿ, ಅಂದ್ರೆ ಅಲ್ಲಿ ಯಾವುದೇ ರೋಗ ರುಜಿನಿ ಆಗಲಿ ಅಥವಾ ಮಾಸ್ಕಿಟೋ ಆಗಲಿ ಇವು ಆಗಲಿ ಬೆಳೆದಂಥ ಸುತ್ತಮುತ್ತಲಿನ ಪರಿಸರವನ್ನು ಶುಚಿಯಾಗಿ ಇಟ್ಟುಕೊಳ್ಳೋದು, ಪ್ಲಾಸ್ಟಿಕ್ಕು ಹಳೆ ಇವನ್ನೆಲ್ಲ ತ್ಯಾಜ್ಯ ವಸ್ತುವನ್ನು ವಿಲೇವಾರಿ ಪ್ರಾಪರಾಗಿ ಮಾಡುವುದರಿಂದ ನಾವು ನಮ್ಮ ಸುತ್ತಮುತ್ತ ಪರಿಸರವನ್ನು ಸ್ವಚ್ಛ ಇಟ್ಕೋಬೇಕು.
Yes sir.
ಯಾಕಂದ್ರೆ ನೊಣಗಳಾಗಲಿ ಅಥವಾ ಮಾಸ್ಕಿಟೋ ಕೇಳಿ ಬರಂಗಿಲ್ಲ, ಹೋದಪ್ಪ ಇವ್ರು ಇವ್ರ ಮನೆಯವರು ಮಗ್ಗಲ್ಕಿನ ಮನೆಗೆ ಹೋಗಿ ಬೈಟ್ ಮಾಡಬಾರ್ದು, ಹಂಗಲ್ಲ. ಇದೆಲ್ಲ ನಾಗರಿಕರ ಕರ್ತವ್ಯ. ಅದಕ್ಕೆ ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ನಾವು ಶುಚಿಯಾಗಿ ಇಟ್ಟುಕೊಳ್ಳೋದು, ಅಂದ್ರೆ ಪ್ಲಾಸ್ಟಿಕ್ ಆಗಲಿ ಇವಾಗಲಿ ತ್ಯಾಜ್ಯ ವಸ್ತುಗಳನ್ನು ವಿಲೇವಾರಿ ಮಾಡೋದು ಇವನು ಬಹಳ ಮುಖ್ಯ ಈ ಮಳೆಗಾಲೊಳಗೆ ಅಂತ ನನ್ನ ಅನಿಸಿಕೆ.
ಡಾಕ್ಟರ್ ಸರ್, ಈ ಪ್ರಶ್ನೆ ಖಂಡಿತ ನಿಮ್ಮ ಕಡೆ ಕೇಳಲೇಬೇಕು. ವ್ಯಾಯಾಮದ ಬಗ್ಗೆ ತಿಳಿಸಿ. ಈ ಮಳೆಗಾಲದಲ್ಲಿ ಎಸ್ಪೆಷಲಿ ವ್ಯಾಯಾಮ ಆಲ್ವೇಸ್ ಮಾಡಬೇಕು, ಆದರೆ ಮಳೆಗಾಲದಲ್ಲಿ.
ಹೌದೌದು, ಈಗ ಬಹಳ ಮುಖ್ಯ. ಯಾಕಂತಂದ್ರೆ ನಮ್ಮ ದೇಹದೊಳಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಬೇಕಂದ್ರೆ ವ್ಯಾಯಾಮ ಬಹಳ ಮುಖ್ಯ ಪಾತ್ರವನ್ನು ವಹಿಸ್ತದೆ. ನಾವು ಪ್ರತಿಯೊಬ್ಬರಿಗೂ ಹೇಳ್ತೀವಿ, ಕನಿಷ್ಠ ದಿನಕ್ಕೆ ಅರ್ಧ ತಾಸಾದರೂ ನೀವು ಹೊರಗೆ ವಾಕಿಂಗ್ ಆಗಲಿ ಹೋಗಲೇಬೇಕಂತ. ಬಟ್ ಪ್ರಾಬ್ಲಮ್ ಏನು ಬರ್ತದೆ, ಡಾಕ್ಟರ್ ಸಾಬ್ ಬಾರಿಶ್ ಆ ರಹಾ ಹೈ, ಕಹಾ ಜಾಯೆಂಗೆ ಅಂತ ಎಲ್ಲರೂ ಇದನ್ನೇ ಕೇಳ್ತಾರೆ. ಈಗ ಏನಾಗ್ತವೆ, ಕೆಲವು ಇಂಡೋರ್ ಎಕ್ಸಸೈಸ್ ಇರ್ತಾವೆ, ಯೋಗ ಇರ್ತದೆ, ಮೆಡಿಟೇಷನ್ ಮಾಡಬಹುದು, ಯೋಗ ಅಥವಾ ಮನೆಯೊಳಗೆ ರೆಸಿಸ್ಟೆನ್ಸ್ ಎಕ್ಸಸೈಸ್ ಅಂತ ಹೇಳ್ತೀವಿ. ಅಂತಹ ವ್ಯಾಯಾಮವನ್ನು ನೀವು ಮನೆಯೊಳಗೆ ಮಾಡ್ಬೋದು ಅಥವಾ ಮನೆಯೊಳಗೆ ಸ್ವಲ್ಪ ಸ್ಟೆಪ್ಸನ್ನು ನಡೆಯೋದ್ರಿಂದ ನೀವು ನಿಮ್ಮ ದೇಹವನ್ನು ಸದೃಢವಾದ ಆರೋಗ್ಯವನ್ನು ನೀವು ಕಾಪಾಡ್ಕೋಬೋದು ಅನ್ನೋದು ನನ್ನ ಅಂಬೋಣ. ಯೋಗ ಮಾಡ್ಬೋದು, ಮನೆಯೊಳಗೆ ಕೂತೇ ಮಾಡ್ಬೋದು, ಅದಕ್ಕೇನು ಹೊರಗೆ ಹೋಗ್ಬೇಕಂತ ಏನಿರಂಗಿಲ್ಲ. ಮನೆಯೊಳಗೆ ಸ್ವಲ್ಪ ರೆಸಿಸ್ಟೆನ್ಸ್ ಎಕ್ಸಸೈಸ್ ಇರ್ತಾವ, ಬಾಲ್ ಕೈಯೊಳಗೆ ಹಿಡಿದ ಮಾಡ್ತಕ್ಕಂಥ ಎಕ್ಸಸೈಸ್ ಇರ್ಬೋದು ಅಥವಾ ಸ್ವಲ್ಪ ಫ್ಲೆಕ್ಷನ್ ಎಕ್ಸಸೈಸ್ ಇರ್ಬೋದು, ಇವುಗಳನ್ನ ಮನೆಯೊಳಗೂ ಮಾಡ್ಬೋದು. ಇಲ್ಲಪ್ಪ ನಿಮಗಾಗಲಿಲ್ಲ ಅಂದ್ರೆ ಛತ್ರಿ ಹಿಡ್ಕೊಂಡು ಹೊರಗೆ ಹೋಗ್ಬೋದು, ಅದರಿಂದ ಏನು ಪ್ರಾಬ್ಲಮ್ ಇಲ್ಲ. ಛತ್ರಿ ಹಿಡ್ಕೊಂಡು ಅಷ್ಟು ಜೋರೆ ಮಳೆ ಇದ್ದಿದ್ದಿಲ್ಲ ಅಂತಂದ್ರೆ ಹೊರಗೆ ಒಂದು ಅರ್ಧ ತಾಸರೇ ವ್ಯಾಯಾಮ ಮಾಡಿದರೆ ನಿಮ್ಮ ರೋಗ ನಿರೋಧಕ ಶಕ್ತಿನೂ ಹೆಚ್ಚಾಗ್ತದೆ. ಆಮೇಲೆ ಹ್ಯಾಪಿ ಹಾರ್ಮೋನ್ಸ್ ಅಂತ ಏನು ಕರಿತೀವಿ ಅವು ಸಹ ನಮ್ಮ ದೇಹದೊಳಗೆ ಉತ್ಪತ್ತಿ ಹೆಚ್ಚಾಗಿ ಈ ರೋಗ ರುಜಿನ ನಮಗೆ ಬರದಂತ ಇವು ತಡೆಗಟ್ತಾವ.
ಡಾಕ್ಟರ್ ಸರ್, ಇತ್ತೀಚಿನ ದಿನಗಳಲ್ಲಿ ಬಹಳ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ ಯೋಗ ಆಗಲಿ ಧ್ಯಾನ ಆಗಲಿ, because mental health ಅಷ್ಟೇ ಮುಖ್ಯ.
ಹೌದೌದು.
ಏನು ಲಿಂಕ್ ಇದೆ ಮೆಂಟಲ್ ಹೆಲ್ತು ದೈಹಿಕ ಅಂದರೆ ಮಾನಸಿಕ ಆರೋಗ್ಯ ದೈಹಿಕ ಆರೋಗ್ಯಕ್ಕೆ ಏನು ಲಿಂಕ್ ಇದೆ ಸ್ವಲ್ಪ?
ಹೌದು, ಇದು ಬಹಳ ಸಮಂಜಸವಾದಂತಹ ಪ್ರಶ್ನೆ. ಏನಾಗ್ತದೆ, ನಾವು ಯೋಗ ಅಥವಾ ಯೋಗ ಮಾಡಿದಾಗ ನಮ್ಮ ದೇಹದೊಳಗೆ ಎಂಡಾರ್ಫಿನ್ಸ್ ಅಂತ ಕರಿತೀವಿ, ಕ್ಯಾಟಕೊಲಮೈನ್ಸು, ಎಂಡಾರ್ಫಿನ್ಸ್ ಇವು ಹೆಚ್ಚಿನ ರೀತಿಯೊಳಗೆ ಸಿಕ್ರೆಟ್ ಆಗ್ತಾವೆ. ಇವು ಹೆಚ್ಚಿನ ರೀತಿಯೊಳಗೆ ಸಿಕ್ರೆಟ್ ಆಗೋದ್ರಿಂದ ನಮ್ಮ ದೇಹದಲ್ಲಿರ್ತಕ್ಕಂಥ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತದೆ. ಅದು ಅಷ್ಟೇ ಅಲ್ಲದೆ ಯೋಗ ಮೆಡಿಟೇಷನ್ ಮಾಡೋದ್ರಿಂದ ನಮ್ಮ ಫ್ಲೆಕ್ಸಿಬಿಲಿಟಿ, ಯಾಕಂದರೆ ಈಗ ನೋಡ್ಬೋದು ಎಷ್ಟೋ ಜನ ಮೊಳಕಾಲು ನೋವು, ಬೆನ್ನು ಎಲ್ಲರೂ ಕೂತ್ ಕೂತೇ ಇರ್ತಾರೆ, ಮೂಮೆಂಟ್ ಅಂಕರ ಕಡಿಮೆನೇ ಆಗಿದೆ. ಸಿಟ್ಟಿಂಗ್ is new cancer ಅಂತ ನಾವು ಕರಿತೀವಿ.
ಎಸ್ ಸರ್,
ಯಾಕಂದ್ರೆ ಮೊಬೈಲ್ ಹಿಡ್ಕೊಂಡು ಹುಡುಗರು ಸಹ, ಸಣ್ಣ ಸಣ್ಣ ಹುಡುಗರು ಸಹ ಯಾವಾಗಲೂ ಮೊಬೈಲು, ಗೇಮ್ಸು, ರೀಲ್ಸು ಇದ್ರೊಳಗೆ ಮುಳುಗಿರ್ತಾರೆ.
ಮತ್ತೆ
ಈ ಅಡ್ಡಾಡುವ ಅನ್ನೋ ಕನ್ಸೆಪ್ಟೇ ಹೋಗ್ಬಿಟ್ಟದ ಈಗ. ಹಿಂಗೆ ಕೂತ್ ಕೂತ್ ಆದ್ರಿಂದ ಏನಾಗ್ತದೆ, ಈ ಎಷ್ಟೋ ಜನರು ತೆಳಗಿರ್ತಾರೆ, ಆದರೂ ಸಹ ಲಿಪಿಡ್ ಪ್ರೊಫೈಲ್ ಎಲ್ಲ ಅಬ್ನಾರ್ಮಲ್ ಇರ್ತದೆ.
ಹಾಗೆ.
ಸಣ್ಣ ಹುಡುಗರೊಳಗೆ ಶುಗರು, BP, ಈಗ ನೋಡ್ರಿ ಹೃದಯಾಘಾತ ಎಷ್ಟೋ ಯಂಗ್ ಜನರೊಳಗೆ ಆಗ್ಲಿಕತ್ತದ. ಯಾಕೆ ಮುಖ್ಯ ಕಾರಣ ಅಂತಂದ್ರೆ ಒತ್ತಡದ ಜೀವನ ಮತ್ತು ವ್ಯಾಯಾಮ ಮಾಡದೇ ಇರೋದು. ವಾಕಿಂಗ್ ಹೋಗೋದಂದ್ರೆ ಮೊನ್ನೆ ಅದೇನು ಮಾಡೋದು, ಅದು ವಯಸ್ಸಾದ್ಮೇಲೆ ಮಾಡೋದು. ಎಲ್ಲ ತಲೆಯೊಳಗೇನೋ ವಾಕಿಂಗ್ ಗೀಕಿಂಗ್ ರಿಟೈರ್ಮೆಂಟ್ ಆದ ಮೇಲೆ ನಮಗೆ ಟೈಮ್ ಸಿಕ್ಕರೆ ನಾವು ಮಾಡೋರು. ಈ ರೀತಿಯಾದಂಥ ಮನೋಭಾವನೆ ಜನರೊಳಗದ. ಅದನ್ನೇನೋ ಒಂದು ತುಚ್ಛ ರೀತಿಯಾಗಿ ಕೊಡೋದು, ಮುಂಜಾನೆ ವಾಕಿಂಗ್ ಅದ್ನ್ಯಾಕೆ ಹೋಗ್ತೀವಿ ಅಂತ ಹಿಂಗೆ ಈ ರೀತಿಯಾಗಿ ಕಾಣದೆ. ಯಾಕಂದ್ರೆ ನಮ್ಮ ಆರೋಗ್ಯ ನಮ್ಮ ಕೈಯೊಳಗದ, ಮತ್ತೊಬ್ಬರ ಕೈಯೊಳಗಲ್ಲ. ಸೊ ಟೈಮ್ ತಗೊಂಡು ಮುಂಜಾನೆ ಇಲ್ಲ ಸಂಜೆಯೊಳಗೆ ನಾವು ಮುಂಜಾನೆ ಹೋಗೋ ವಾಕಿಂಗ್ ಭಾಳ ಚಲೋ ಅಂತೀವಿ, ಬ್ರಾಹ್ಮಿ ಮುಹೂರ್ತ ಅಂತ ಕರಿತೀವಿ, 5:30ರಿಂದ 6:30 ಒಳಗೆ ಒಂದು ಅರ್ಧ ತಾಸು ವಾಕಿಂಗ್ ಹೋಗೋದ್ರಿಂದ ತಮ್ಮ ದೇಹವನ್ನು ಸದೃಢವಾಗಿಡ್ಬೋದು.
ಎಸ್ ಸರ್.
ಆಗಂಗಿಲ್ಲಪ್ಪ ನಿಮಗೆ ಆಗಲಿಲ್ಲ ಅಂತಂದ್ರೆ ಮನೆಯೊಳಗಡೆ ಯೋಗ ಮೆಡಿಟೇಷನ್ ಮಾಡೋದ್ರಿಂದ ಸಹ ನಿಮ್ಮ ಆರೋಗ್ಯವನ್ನು ಸದೃಢವಾಗಿಡ್ಬೋದು ಅನ್ನೋದು ನನ್ನ ಅನಿಸಿಕೆ.
ಡಾಕ್ಟರ್ ಸರ್, ತಮ್ಮ ಉತ್ತರದಲ್ಲಿ ಬ್ರಹ್ಮ ಮುಹೂರ್ತ ಅಂತ ಹೇಳಿದ್ರಿ. ಅಂಥ ಸಂದರ್ಭದಲ್ಲಿ ಮುಂಜಾನೆ ಬ್ರಹ್ಮ ಮುಹೂರ್ತದಲ್ಲಿ ಹೇಳ್ಬೇಕಂದ್ರೆ ಅತಿ ಶೀಘ್ರದಲ್ಲಿ ಮಲ್ಗೋಬೇಕು. ಅದು ಇಂಗ್ಲೀಷ್ನಲ್ಲಿ ಯೋಗ early to bed early to rise makes a person healthy wise. ತಿಳಿಸಿ ನಿದ್ರೆಯ ಇಂಪಾರ್ಟೆನ್ಸ್ ಏನಿದೆ?
ಹೌದು, ಈಗ ನಾನು ಹೇಳ್ದಂಗೆ ಈಗ ನಮ್ಮ ಆರೋಗ್ಯವನ್ನು ಸದೃಢವಾಗಿ ಇಟ್ಕೋಬೇಕಂದ್ರೆ ಮೂರು ವಿಚಾರ ಬಹಳ ಮುಖ್ಯ. ಒಂದನೇದ್ದು ಆಹಾರ. ನಾನು ಹೇಳಿದೆ ಮಳೆಗಾಲೊಳಗೆ ಶುಚಿ ರುಚಿಯಾದಂಥ ಆಹಾರ, ಕರೆದ ಪದಾರ್ಥ ಅವಾಯ್ಡ್ ಮಾಡೋದು. ಎರಡನೇದು ವಿಹಾರ, ಅರ್ಧ ತಾಸು ವಾಕಿಂಗರೇ ಮಾಡಿರಿ, ಇಲ್ಲಪ್ಪ ಅಂತಂದ್ರೆ ಮನೆಯೊಳಗೆ ಯೋಗಾರೇ ಮಾಡಿರಿ. ಮೂರನೇದು ವಿಚಾರ. ವಿಚಾರ ಅಂತಂದ್ರೆ ಏನು?
Wow,
ಪಾಸಿಟಿವ್ ಥಿಂಕಿಂಗ್ ಇರಬೇಕು. ಮತ್ತು ನಿದ್ದೆ, ಮನುಷ್ಯನಿಗೆ 6 ತಾಸು ನಿದ್ದೆ ಇರಲಿಕ್ಕೇ ಬೇಕು. ನಿದ್ದೆ ಮಾಡಲಿಲ್ಲ ಅಂತಂದ್ರೆ ಅನೇಕ ರೋಗ ರುಜಿನಗಳಿಗೆ ನೀವು ಆಸ್ಪದ ಕೊಟ್ಟಂಗೆ. ಈಗ ಮೊಬೈಲ್ ಬಂದ ಮೇಲೆ ಅಂಕ್ರೆ ಇಷ್ಟು ಪ್ರಾಬ್ಲಮ್ ಆಗ್ಯದ, ಎಷ್ಟು ಪೇಷಂಟ್ ಬರ್ತಾರ ರಾತ್ರಿ ನಿದ್ದೆ ಗುಳಿಗೆ ಕೊಡ್ರಿ, ನಿದ್ದೆ ಗುಳಿಗೆ ಕೊಡ್ರಿ. ಗುಳಿಗೆ ಅಂದ್ರೆ ಅವು ಕೇವಲ ಕೆಮಿಕಲ್. ನಾವು ಕೇಳಿದಾಗ ಮೊಬೈಲ್ ಅವ್ರು ಏನು ಮಾಡ್ತಾರೆ, ಈಗ 10, 10:30 ಬೆಡ್ಡಿಗೆ ಹೋಗೋದು, ಬೆಡ್ಡಿಗೆ ಹೋದ್ಮೇಲೆ ಮೊಬೈಲ್ ತಕೊಂಡು ಕೂತ್ಬಿಡೋದು, Facebook ಆಗಲಿ ಇನ್ಸ್ಟಾ ಆಗಲಿ ರೀಲ್ಸ್ ಆಗಲಿ ನೋಡ್ಕೋತ ಕೂಡೋದು. ಈ ಮೊಬೈಲಿಂದ ಏನು ವಿಕಿರಣಗಳು ಹೊರಗೆ ಹೋಗ್ತಾವ ಅವಕ್ಕೆ ನಾವು ಬ್ಲೂ ರೇಸ್ ಅಂತ ಕರಿತೀವಿ.
yes sir.
ಈ ಬ್ಲೂ ರೇಸು ನಮ್ಮ ಕಣ್ಣಿನ ಅಕ್ಷಯ ಪಟಲದ ಮೇಲೆ ಮತ್ತು ಮಿದುಳಿನ ಮೇಲೆ ಪರಿಣಾಮವನ್ನು ಬೀರಿ ನಿದ್ರೆಯನ್ನು ದೂರ ಹೋಗುವಂಗ ಮಾಡಿಬಿಡ್ತಾವ. ಒಂದು ಪೀರಿಯಡ್ ಇರ್ತದೆ, ನಾವು REM sleep ಹೋದ ಕೂಡಲೇ ಒಂದು ತಾಸೊಳಗೆ ನಾವು ಎಲ್ಲವನ್ನ ದೂರಿಗಿಟ್ಟು ಮಲ್ಕೋಬೇಕು, ಅವಾಗ ನಾವು ಪ್ರಾಪರ್ ನಿದ್ದೆ ಬರ್ತದೆ. ಬಟ್ ಈ ಮೊಬೈಲ್ ಬಂದ್ಮೇಲೆ ಏನಾಗ್ಲಿಕತ್ತದ, ಎಲ್ಲರೂ ಬೆಡ್ಡಿಗೆ ಹೋದ್ಮೇಲೆ ಮೊಬೈಲ್ ಶುರು ಮಾಡಿಬಿಡ್ತಾರೆ, ಹಿಡ್ಕೊಂಡು ಕೂಡ್ತಾರೆ. ಇದರಿಂದ ಏನಾಗ್ತದೆ, ಈ ಬ್ಲೂ ರೇಸ್ ಇಫೆಕ್ಟಿಂದ ಮತ್ತು ಮೊಬೈಲಿಂದ ನಿದ್ದೆನೇ ಹಾರಿ ಹೋಗ್ಲಿಕತ್ತದ. ಇದರಿಂದ ಏನಾಗ್ತದೆ, 1:30, 2, 2:30 ಮಲ್ಕೊಳ್ಳೋದು, ಮುಂಜಾನೆ 8:30 9ಕ್ಕೆ ಏಳೋದು, ಮತ್ತು ಎಕ್ಸಸೈಸ್ ಮಾಡ್ಲಿಕ್ಕೆ ಟೈಮ್ ಎಲ್ಲಿ ಸಿಗಬೇಕು? ಕೇವಲ ಮೊಬೈಲಿಂದೇ ಅರ್ಧ ಸ್ಕ್ರೀನ್ ಟೈಮ್ ಅಂತ ಕರಿತೀವಿ, 1ರಿಂದ 2 ಗಂಟೆ ಇರಬಹುದು. ಈಗ 2 ಗಂಟೆ ಅಷ್ಟೇ ಸ್ಕ್ರೀನ್ ಟೈಮ್ ಇರಬೇಕು. ಬಟ್ ಈಗ ಹೊಸ ಅಧ್ಯಯನಗಳೇನು ಹೇಳ್ಕತ್ತದ, ಎಲ್ಲ ಜನರೊಳಗೆ ಕ್ರಮೇಣವಾಗಿ ಅದು ಹೆಚ್ಚಾಗ್ಲಿಕತ್ತದ. 4 ತಾಸು, 5 ತಾಸು, 6 ತಾಸು ಕೇವಲ ಒಂದು ಸಣ್ಣ ಮೊಬೈಲಿಗೆ ಅಡಿಕ್ಟ್ ಹಾಕೊಂಡು ನಿದ್ರಾಹೀನತೆ ಹೆಚ್ಚಾಗ್ಲಿಕತ್ತದ. ಈ ನಿದ್ರಾಹೀನತೆ ಆಗೋದ್ರಿಂದ BP ಆಗಲಿ, ಶುಗರ್ ಆಗಲಿ, ಅಸಿಡಿಟಿ ಸರ್ವೇ ಸಾಮಾನ್ಯ. ಸಣ್ಣ ಸಣ್ಣ ಹುಡುಗರು ಬರ್ತಾವೆ ಅಸಿಡಿಟಿ ಅಂಥೇಳಿ, ಎದಿ ಉರಿತದ್ರಿ, ಎದಿ ನುಸ್ತದ, ಬೆನ್ನು ನುಸ್ತದ, 4-4-5 ದಿವಸ ಮಲಬದ್ಧತೆ, ಸಂಡಾಸೆ ಆಗಂಗಿಲ್ಲ ಅಂತ.
ಎಸ್,
ಎಲ್ಲಕ್ಕೂ ಮುಖ್ಯ ಕಾರಣ ನಿದ್ರಾಹೀನತೆ.
ನಿದ್ರಾಹೀನತೆ ಬಗ್ಗೆ ಬಹಳ ಮುಖ್ಯವಾದ ಪಾಯಿಂಟ್ ನೀವು ಹೇಳಿದ್ರಿ. ಆಹಾರ,
ವಿಹಾರ ಮತ್ತು ವಿಚಾರ, ಇವು ಮೂರು ಸರಿಯಾದ ಸಮತೋಲನ ಒಳಗೆ ನಾವು ಕಾಪಾಡಿಕೊಂಡ್ರೆ ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೋಬಹುದು ಅನ್ನೋದು ನನ್ನ ಅನಿಸಿಕೆ.
ಡಾಕ್ಟರ್ ಸರ್, ಎಲ್ಲ ವಿಷಯದ ಬಗ್ಗೆ ನಾವು ಇವತ್ತು ಡಿಸ್ಕಷನ್ ಮಾಡಿದ್ವಿ, ಅದು ಮಳೆಗಾಲದಲ್ಲಿ ಆಗೋ ರೋಗಗಳ ಬಗ್ಗೆ. ಕಾರ್ಯಕ್ರಮದಲ್ಲಿ ಇವತ್ತಿನ ಈ ವಿಶೇಷ ಆರೋಗ್ಯ ದರ್ಶನ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬಂದಿದ್ದೇವೆ. ನಮ್ಮ ಕೇಳುಗರಿಗೆ ವೈದ್ಯರಾದ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನೋಡ್ರಿ, ಈಗ ಮಳೆಗಾಲ ಬಂತು, ಮಳೆ ಶುರು ಆಗ್ತದೆ, ರೋಗ ಉಲ್ಬಣ ಆಗ್ತದೆ. ರೋಗ ಉಲ್ಬಣ ಆದಮೇಲೆ ನಾವು ಹೇಳೋದು stay alert, stay clean and stay safe ಅಂತಂದ್ರೆ ನೀವು ಜಾಗೃತವಾಗಿರ್ರಿ, ನಿಮ್ಮನ್ನು ಶುಚಿ ರುಚಿಯಾದ ಆಹಾರ ಪದಾರ್ಥವನ್ನು, ಆಹಾರ ಪದ್ಧತಿಯನ್ನು, ಜೀವನ ಶೈಲಿಯನ್ನು ನೀವು ಫಾಲೋ ಮಾಡಿರಿ. ಮತ್ತು ನಾನು ಹೇಳಿದಂಗೆ ಆಹಾರ, ವಿಹಾರ, ವಿಚಾರ ಇವಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಟ್ಟು ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡ್ಕೋಬಹುದು. ಮತ್ತು ಮಳೆ ಬಂತಂತ ಏನೋ ಸ್ವಲ್ಪ ರೋಗ ಬಂದರೆ ಹೆದರಿ ಸೆಲ್ಫ್ ಮೆಡಿಕೇಶನ್ ಮಾಡ್ಕೊಳ್ಳದೆ ನೀವು ಹತ್ತಿರದ ವೈದ್ಯರನ್ನು ಹೋಗಿ ಸಂಪರ್ಕಿಸಿ. ಸರಿಯಾದ ರೀತಿಯೊಳಗೆ ಆಹಾರ, ವಿಹಾರ ಮತ್ತು ನಿದ್ದೆ ಮಾಡೋದ್ರಿಂದ ಈ ಮಳೆಗಾಲವನ್ನು ನೀವು ಎಂಜಾಯ್ನೂ ಮಾಡಬಹುದು ಮತ್ತು ರೋಗ ರುಜಿನಗಳಿಂದ ದೂರ ಇರಬಹುದು ಅನ್ನೋದನ್ನು ಹೇಳಿ ಈ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮಗೂ ಸಹ ನಾನು ತುಂಬ ಧನ್ಯವಾದಗಳನ್ನು ಹೇಳ್ತೇನೆ.
ಸ್ನೇಹಿತರೆ, ಇದಾಗಿತ್ತು ವಿಶೇಷ ಆರೋಗ್ಯ ದರ್ಶನ ಕಾರ್ಯಕ್ರಮ. ಕಾರ್ಯಕ್ರಮದ ಇವತ್ತಿನ ವಿಷಯ ಮಳೆಗಾಲದಲ್ಲಿ ಬರುವ ಸಾಮಾನ್ಯ ರೋಗಗಳ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಟ್ಟರು Professor, Department of Community Medicine, KLE JNMC Medical College ಬೆಳಗಾವಿಯ Doctor Rajesh Kulkarni sir. Doctor sir, ಕಾರ್ಯಕ್ರಮದಲ್ಲಿ ತಮ್ಮ ಬಹುಮೂಲ್ಯ ಸಮಯ ವಿವರವಾದ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದ. ನಮಸ್ಕಾರ ಸರ್.
ಧನ್ಯವಾದಗಳು.
ಸ್ನೇಹಿತರೆ, ಹೀಗೆ ಕೇಳ್ತಾ ಇರಿ ವೇಣುಧ್ವನಿ. ಇದು 90.4 FM KLE ಕನಸು, ಬೆಳಗಾವಿಯ ಮೊಟ್ಟ ಮೊದಲ ರೇಡಿಯೋ ಕೇಂದ್ರ. ನಿಮ್ಮೊಂದಿಗೆ ನಾನು ಮಂಜುನಾಥ್ ಪೈ. ನಮಸ್ಕಾರ.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.